ಹಾಯ್, ಹಲೋ, ನಮಸ್ತೆ, ನಾನು ಅಭಿಷೇಕ್ ಆ್ಯಂಡ್ DriveSpark ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಡೆವಲಪ್ಮೆಂಟ್ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಆ್ಯಂಡ್ ಲಾಸ್ಟ್ ವೀಕ್ ನಾವು ನೋಡಿದ್ರೆ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ, ಅಲ್ಟ್ರಾವೈಲೆಟ್ ಅನ್ನೋಂಥ ಒಂದು ಬ್ಯಾಂಗ್ಳೂರ್ ಬೇಸ್ಡ್ ಆಗಿರುವಂಥ ಒಂದು ಕಂಪ್ನಿ ತನ್ನ ಹೊಸ ಎರಡು ಬೈಕ್ ಮಾಡೆಲ್ನ, ಒಂದು ಬೈಕ್ ಆ್ಯಂಡ್ ಒಂದು ಸ್ಕೂಟರ್, ಇದನ್ನ ಅನ್ವೀಲ್ ಮಾಡಿತ್ತು ಆ್ಯಂಡ್ ಲಾಂಚ್ ಮಾಡಿತ್ತು. ಸೊ ಆ ಒಂದು ಟೈಮಲ್ಲೇ ಪ್ರೈಸು, ಅದರ ಒಂದು ಫೀಚರ್ಸು ಅದೆಲ್ಲಾನು ಕೂಡ ಅವ್ರು ಹೇಳಿದ್ರು, ನಾವು ಅದನ್ನ ನಿಮಗೆ ತಿಳಿಸಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ಅಲ್ಟ್ರಾವೈಲೆಟ್ ಲಾಂಚ್ ಮಾಡಿರುವಂತಹ ಟೆಸರಾಕ್ಟ್ ಅನ್ನೋಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ಟಾಪ್ ಫೈವ್ ವಿಷಯಗಳು ಯಾವುದು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಯೂಶುವಲಿ ನಮಗೆ ಗೊತ್ತೇ ಇದೆ, ಅಲ್ಟ್ರಾವೈಲೆಟ್ ಅನ್ನೋಂಥ ಕಂಪ್ನಿ ಫೈಟರ್ ಜೆಟ್ ಆಗಿರ್ಬೋದು ಅಥವಾ ಏರೋನಾಟಿಕಲ್ಗೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಇನ್ಸ್ಪೈರ್ ಆಗಿ ತಗೊಂಡು ಬೈಕ್ಗಳನ್ನ ಡಿಸೈನ್ ಮಾಡ್ತಾ ಇತ್ತು. ಫಾರ್ ಎಕ್ಸಾಂಪಲ್ ನೋಡಿದ್ರೆ ನಾವು ಎಫ್ ಸೆವೆಂಟಿ ಸೆವೆನ್ ನೋಡಿದ್ರೆ ಫೈಟರ್ ಜೆಟ್ನ ಒಂದು ಜೆಟ್ಗಳೇನಿದೆ ಅದರಿಂದ ಇನ್ಸ್ಪೈರ್ ಆಗಿರುವಂತಹ ಡಿಸೈನ್ ಎಲಿಮೆಂಟ್ನ ಹೊಂದಿತ್ತು. ಹೆಸರು ಅದೇ ರೀತಿ ಇತ್ತು, ಎಫ್ ಸೆವೆಂಟಿ ಸೆವೆನ್ ಅನ್ನೋ ಒಂದು ಹೆಸರಲ್ಲಿ ಇಟ್ಟಿದ್ರು. ಸೊ ಟೋಟಲಿ ಹೇಳ್ಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂಗಿತ್ತು. ಸೊ ನಾವು ಇದನ್ನ ನೋಡಿದಾಗ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು ಈ ಸಲನೂ ಕೂಡ ಆ ರೀತಿಯಾದಂತಹ ಯಾವ್ದಾದ್ರು ಒಂದು ಡಿಸೈನ್ ಎಲಿಮೆಂಟ್ನ ಅಲ್ಲಿಂದ ಇನ್ಸ್ಪೈರ್ ಆಗಿ ತರ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಅಂಡ್ ಅಫ್ಕೋರ್ಸ್ ಅದು ಅದೇ ರೀತಿಯಾಗಿತ್ತು. ಸೊ ಈ ಒಂದು ಟೆಸರಾಕ್ಟ್ ಸ್ಕೂಟರ್ನ ಡಿಸೈನ್ ನೋಡಿದ್ರೆ ಕಾಂಬ್ಯಾಟ್ ಹೆಲಿಕಾಪ್ಟರ್ಸ್ ಎಲ್ಲ ಏನಿದೆ, ಸೊ ಅಲ್ಲಿಂದ ಇನ್ಸ್ಪೈರ್ ಆಗಿ ಬಂದಿರುವಂತಹ ಒಂದು ಡಿಸೈನ್ ನ ಇದು ಹೊಂದಿದೆ. ಇದರ ಫ್ರಂಟ್ ಅಲ್ಲಿ ನಮಗೆ ಸಿಗುವಂತಹ ಒಂದು ಡಿಸೈನ್ ಎಲಿಮೆಂಟ್ಸ್ ಆಗಿರ್ಬೋದು, ರಿಯರ್ ವ್ಯೂ ಆಗಿರ್ಬೋದು, ಅಥವಾ ನಿಮ್ಗೆ ಸೈಡ್ ಇಂದ ನೋಡುವಾಗ ಸೈಡ್ ಪ್ರೊಫೈಲ್ ಆಗಿರ್ಬೋದು, ಎಲ್ಲಾನು ಕೂಡ ಕಾಂಬ್ಯಾಟ್ ಹೆಲಿಕಾಪ್ಟರ್ಸ್ ಅಥವಾ ಯುದ್ಧದ ಹೆಲಿಕಾಪ್ಟರ್ಗಳನ್ನ ಇನ್ಸ್ಪೈರ್ ಆಗಿರುವಂತಹ ಒಂದು ರೀತಿಯಾದಂತಹ ಡಿಸೈನ್ ಎಲಿಮೆಂಟ್ ನ ಇದು ಹೊಂದಿದೆ. ಅದಿದ್ರ ಮೊದಲನೇ ವಿಷಯ ಅಂತ ಹೇಳ್ಬೋದು. ಎರಡನೇ ವಿಷಯ ಏನ್ ಹೇಳಿದ್ರೆ ಇದರ ರೇಂಜ್. ಸೊ ಯೂಶುವಲಿ ಏನಾಗುತ್ತೆ ಅಂದ್ರೆ, ಒಂದು ಸ್ಕೂಟರ್ ತರುವಾಗ ತುಂಬಾ ರಿಸರ್ಚ್ ಎಲ್ಲ ಮಾಡ್ಬೇಕಾಗತ್ತೆ. ಅಂಡ್ ಒಂದೊಳ್ಳೆ ಬ್ಯಾಟ್ರಿ ಎಲ್ಲ ಇಟ್ಟು ತೆಗೆದು ಇಟ್ಟು ತೆಗೆದು ಆ ರೀತಿ ತುಂಬಾ ರಿಸರ್ಚ್ ಎಲ್ಲ ಮಾಡಿ ಕೊನೆಗೆ ಅವರೊಂದು ರೇಂಜ್ ನ ಅವರು ಕೊಡ್ತಿದ್ರು. ಸೊ ಹೋಗ್ತಾ ಹೋಗ್ತಾ ಡೆವಲಪ್ ಮಾಡ್ತಿದ್ರು. ಬಟ್ ಇವ್ರು ಏನ್ ಮಾಡಿದ್ರು ಅಂದ್ರೆ ಒಂದೇ ಸಲಕ್ಕೆ ಇನ್ನೂರ ಅರವತ್ತೊಂದು ಕಿಲೋಮೀಟರ್ ರೇಂಜ್ ನ ಈ ಒಂದು ಸ್ಕೂಟರ್ ಕೊಡುತ್ತೆ ಅಂತ ಹೇಳ್ತಾರೆ. So which is very good ಅಂತ ಹೇಳ್ಬೋದು. ಯೂಶುವಲಿ ನಾವು ಏನಾಗುತ್ತೆ ಅಂದ್ರೆ, ನಾವು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಅಂತ ಯೋಚನೆ ಮಾಡಿದ ಕೂಡಲೇ ನಮ್ಮ ತಲೆಗೆ ಬರೋದಿದೆ ರೇಂಜ್ ಎಷ್ಟಿರುತ್ತೆ ಅಂತ. ಸೊ ಇನ್ನೂರ ಅರವತ್ತೊಂದು ಕಿಲೋಮೀಟರ್ನ I D C range ಅಂದ್ರೆ, ಸೊ ಏನಿಲ್ಲ ಅಂದ್ರೂ ನಾವು ಅದನ್ನ ಈ ರೀತಿಯಾಗಿ ಒಂದು ರಿಯಲ್ ವರ್ಲ್ಡ್ ಅಲ್ಲಿ ಟೆಸ್ಟ್ ಮಾಡಿದಾಗ ಇನ್ನೂರಂತೂ ಪಕ್ಕ ಬರುತ್ತೆ. ಸೊ ಅದು ವೇರಿಯಂಟ್ಸ್ ಕೂಡ ಇರುತ್ತೆ ಅಂತ ಅನ್ಸುತ್ತೆ. ಬಟ್ ಇನ್ನೂರ ಅರವತ್ತೊಂದು ಕಿಲೋಮೀಟರ್ ರೇಂಜ್ ಅನ್ನ ಟೆಸರಾಕ್ಟರ್ ಅಂತ ಒಂದು ಸ್ಕೂಟರ್ ಕೊಡುತ್ತೆ. ಇದು ಇದರ ಮತ್ತೊಂದು ಪ್ರಮುಖವಾದ ವಿಷಯ. ಈ ಒಂದು ಸ್ಕೂಟರ್ನ ಮೂರನೇ ಫೀಚರ್ ಏನಂದ್ರೆ ಇದರಲ್ಲಿರುವಂತಹ ರೇಡಾರ್ ಟೆಕ್. ಸೊ ಮೊದಲ ರೇಡಾರ್ ಟೆಕ್ ಹೊಂದಿರುವಂತಹ ಎಲೆಕ್ಟ್ರಿಕ್ ಸ್ಕೂಟರ್ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಈ ಒಂದು ಸ್ಕೂಟರ್ ಅಲ್ಲಿ ನಮಗೆ ಫ್ರಂಟ್ ಅಲ್ಲಿ ನೋಡ್ಬೋದು, ಆ ಒಂದು ಸ್ಕ್ವೇರ್ ಶೇಪ್ ನ ಒಂದು ವಿಷಯನ ಅದ್ರಲ್ಲಿ ಇಟ್ಟಿದ್ದಾರೆ. ಡಿಸೈನ್ ಎಲಿಮೆಂಟ್ ಅಂತ ಎಲ್ರಿಗೂ ಅನ್ಸಿದ್ರು ಕೂಡ ಈ ಒಂದು ಸ್ಕೂಟರ್ ಅಲ್ಲಿ ರೇಡಾರ್ ಟೆಕ್ ಕೂಡ ಸಿಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಫೀಚರ್ಗಳಲ್ಲಿ ಇದಕ್ಕೆ ಆಡ್ ಆನ್ ಆಗುತ್ತೆ ಅಂತ ಹೇಳ್ಬೋದು. ಇದು ಇದರ ಮೂರನೇ ವಿಷಯ. ಈ ಒಂದು ಸ್ಕೂಟರ್ ಇರುವಂತಹ ನಾಲ್ಕನೇ ವಿಷಯ ಯಾವುದು ಅಂದ್ರೆ ಇದರ ಒಂದು ಕಾರಲ್ಲಿರುವಂತ ವಿಷಯ ಅಂತ ಹೇಳ್ಬೋದು. ಸೊ ಯೂಶುವಲಿ ನಾವು ಇತ್ತೀಚೆಗೆ ಹೋಗ್ತಿರುವಾಗ ಮುಂದ್ಗಡೆ ಏನಾದ್ರು ಆಕ್ಸಿಡೆಂಟ್ ಆದ್ರೆ, ಇಲ್ಲಾಂದ್ರೆ ಯಾರಾದ್ರೂ ಏನೋ ಅಟ್ಯಾಕ್ ಮಾಡಿದ್ರೆ ಅದಕ್ಕೊಂದು ಪ್ರೂಫಿಗೋಸ್ಕರ ಡ್ಯಾಶ್ ಕ್ಯಾಮ್ನೆಲ್ಲ ಯೂಸ್ ಮಾಡ್ತಾ ಇದ್ವಿ. ಸೊ ಕಾರ್ಲಿ ಆಲ್ರೆಡಿ ಇವಾಗ ಬರುವಂಥ ಕಾರಲ್ಲಿ ಇನ್ಬಿಲ್ಟ್ ಆಗಿ ಬರ್ತಾ ಇದೆ ಕೆಲವುದ್ರಲ್ಲಿ, ಕೆಲವುದ್ರಲ್ಲಿ ನಾವು ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಕೆಲವೊಂದು ವೇರಿಯಂಟಿಗೆ ಡಿಪೆಂಡ್ ಆಗಿರುತ್ತೆ. ಈ ಒಂದು ಸ್ಕೂಟರಲ್ಲಿ ಕೂಡ ನಮಗೆ ಡ್ಯಾಶ್ ಕ್ಯಾಮ್ ಸಿಗ್ತಾ ಇದೆ. ಹೌದು, ಸೊ ಈ ಒಂದು ಸ್ಕೂಟರಲ್ಲಿ ಡ್ಯಾಶ್ ಕ್ಯಾಮ್ ಸಿಗ್ತಿರೋದು ತುಂಬಾನೇ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ತುಂಬಾ ಕಡೆ ಹೋಗುವಾಗ, ತುಂಬಾ ಲಾಂಗ್ ರೈಡ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಕಡೆ ಹೋಗುವಾಗ ಅಲ್ಲಿ ಏನಾದರೂ ಮೆಮೊರೀಸ್ ಏನಾದ್ರು ಕಲೆಕ್ಟ್ ಮಾಡಬೇಕಾದ್ರೆ ಇದೊಂದು ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ನಾನು ಆವಾಗಲೇ ಹೇಳ್ದಂಗೆ ಏನಾದ್ರು ಆಕ್ಸಿಡೆಂಟ್ ಆದ್ರೆ, ಇಲ್ಲ ಯಾರ್ಯಾರನ್ನ ಅಟ್ಯಾಕ್ ಮಾಡಿದ್ರೆ, ಈ ನೀವೇನಾದ್ರೂ ಇನ್ಶೂರೆನ್ಸ್ ಕ್ಲೈಮ್ ಮಾಡುವಂಥ ಟೈಮಲ್ಲಿ ಅವರು ಪ್ರೂಫ್ ಕೇಳೇ ಕೇಳ್ತಾರೆ. ಅಂತಹ ಟೈಮಲ್ಲಿ ನೀವು ಒಂದು ಹೆಲ್ಮೆಟ್ ಕ್ಯಾಮ್ರಾ ಹಾಕಿರ್ಬೇಕಾಗತ್ತೆ. ಬಟ್ ಇಲ್ಲಿ ಅದ್ರ ಅಗತ್ಯ ಇಲ್ಲ. ಇದರಲ್ಲಿ ನಮಗೆ ಡ್ಯಾಶ್ ಕ್ಯಾಮ್ ಇರೋದ್ರಿಂದ ನಮಗೆ ಬೇಕಾದಂತಹ ಎಲ್ಲ ಎವಿಡೆನ್ಸ್ ಕೂಡ ಇದರಲ್ಲಿ ಸಿಗುತ್ತೆ. ಈ ಒಂದು ಸ್ಕೂಟರ್ನ ಮತ್ತೊಂದು ಫೀಚರ್ ಯಾವುದು ಅಂದ್ರೆ ಇದರ ಒಂದು ಟಾಪ್ ಸ್ಪೀಡ್. ಸೊ ಈ ಒಂದು ಸ್ಕೂಟರ್ನ ಟಾಪ್ ಸ್ಪೀಡ್ ನೋಡಿದ್ರೆ ಒನ್ ಟ್ವೆಂಟಿ ಕಿಲೋಮೀಟರ್ ಪರ್ ಅವರ್ನ ಒಂದು ಮ್ಯಾಕ್ಸಿಮಮ್ ಟಾಪ್ ಸ್ಪೀಡ್ನ ಇದು ನಮ್ಗೆ ಕೊಡ್ತಾ ಇದೆ. ಯೂಶುವಲಿ ನಾವು ಸ್ಕೂಟರ್ ನೋಡುವಾಗ ಅಷ್ಟೊಂದು ಟಾಪ್ ಸ್ಪೀಡ್ ಕೊಡುವಂಥ ಸ್ಕೂಟರ್ಗಳೆಲ್ಲ ತುಂಬ ಕಮ್ಮಿ ಅಂತ ಹೇಳ್ಬೋದು. ಬಟ್ ಇದರಲ್ಲಿರೋ ಇದರಲ್ಲಿ ನಮಗೆ ಒನ್ ಟ್ವೆಂಟಿ ಕಿಲೋಮೀಟರ್ನ ಟಾಪ್ ಸ್ಪೀಡ್ಗಳು ಕೊಡ್ತಾ ಇದೆ. ಆ್ಯಂಡ್ ಇದು ಕೂಡ ಇದರ ಮತ್ತೊಂದು ಒಳ್ಳೆಯ ವಿಷಯ. ನಂಗೆ ಇಷ್ಟ ಆಗಿರುವಂಥ ವಿಷಯಗಳು ಇದಿಷ್ಟು. ಆ್ಯಂಡ್ ಇದಲ್ಲದೆ ನಮಗೆ ಅದರಲ್ಲಿ ಬೇರೆ ಬೇರೆ ವಿಷಯಗಳೆಲ್ಲ ಇದೆ. ನಮಗೆ ಎಕ್ಸಾಂಪಲ್ ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಹದಿನಾಲ್ಕು ಇಂಚಿನ ವೀಲ್ಸ್ ಆಗಿರ್ಬೋದು. ಸೊ ಫೋರ್ಟೀನ್ ಇಂಚಿನ ವೀಲ್ ಒಂದು ಸ್ಕೂಟ್ರಲ್ಲಿ ಅಂದರೆ ನಮಗೆ ನಂಬೋಕೆ ಆಗಲ್ಲ. ಯಾಕೆಂದರೆ ಇಲ್ಲಿ ತನಕ ನಾವು ನೋಡಿರೋದು ಹತ್ತು ಇಂಚು ಇಲ್ಲ ಹನ್ನೆರಡು ಇಂಚು ಈ ರೀತಿ ಎಲ್ಲ ನೋಡ್ತಾ ಇದ್ವಿ. ಹದಿನಾಲ್ಕು ಇಂಚ್ ಅಂದ್ರೆ ನಿಮಗೆ ಆಲ್ಟೋಕ್ಕಿಂತಲೂ ಕೂಡ ದೊಡ್ಡ ಟೈರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅಥವಾ ಆ ಒಂದು ರೇಂಜಲ್ಲಿ ಇರುವಂಥ ಟೈರ್ ಅಂದ್ರೆ ಕೂಡ ತಪ್ಪಾಗಲ್ಲ. ಸೊ ಹಾಗಾಗಿ ಒಂದು ಸ್ಕೂಟರಲ್ಲಿ ಹದಿನಾಲ್ಕು ಇಂಚಿನ ಟೈರ್ ಕೊಡ್ತಿದೆ ಅಂದ್ರೆ ಅದು ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ, ಅದ್ರ ಸ್ಟೆಬಿಲಿಟಿ ಜಾಸ್ತಿ ಆಗುತ್ತೆ, ಆ್ಯಂಡ್ ಅದರಲ್ಲಿರುವಂತಹ ಒಂದು ರೈಡಿಂಗ್ ಫೀಲ್ ಏನಿದೆ ಅದು ಕೂಡ ಜಾಸ್ತಿ ಆಗುತ್ತೆ. ಆ್ಯಂಡ್ ಇದು ಇದರ ಮತ್ತೊಂದು ವಿಷಯ. ನಾನು ಹೇಳಿದ್ನಲ್ಲ, ಇದರಲ್ಲಿ ಆಕ್ಚುಲಿ ರೇಡಾರ್ ಟೆಕ್ ಆ್ಯಡ್ ಮಾಡಿದ್ದಾರೆ ಆ್ಯಂಡ್ ಅದೇ ರೀತಿ ಬೇರೆ ಬೇರೆ ಫೀಚರ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರುವಂಥ ವಿಷಯ ನಮಗೆ ಹ್ಯಾಂಡಲ್ ಬಾರ್ನ ಹ್ಯಾಪ್ಟಿಕ್ ಫೀಡ್ಬ್ಯಾಕ್. ಸೊ ನಾವು ಯಾವ ರೀತಿ ರೈಡ್ ಮಾಡ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ಆಕ್ಸಿಲೇಷನ್ ಕೊಡ್ತಾ ಇದ್ದೀವಿ, ಜಾಸ್ತಿ ಕೊಟ್ಟರೆ ಹೇಗಿರುತ್ತೆ, ಸೊ ಇದೆಲ್ಲನೂ ಕೂಡ ನಮಗೆ ಫೀಡ್ಬ್ಯಾಕ್ ಆಗಿ ನಮಗೆ ಹ್ಯಾಪ್ಟಿಕ್ ಟಚಲ್ಲಿ ಸಿಗ್ತಾ ಇರುತ್ತೆ. ಸೊ ಅದು ಇದರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಅದು ಕೂಡ ಒಂದು ಒಳ್ಳೆ ವಿಷಯ. ಸೊ ಟೋಟಲಿ ಹೇಳಬೇಕಾದ್ರೆ ಒಂದು ಅತ್ಯುತ್ತಮವಾದ ರೀತಿಯಲ್ಲಿ ಪವರ್ ಪ್ಯಾಕ್ ಆಗಿರುವಂತಹ, ಫೀಚರ್ ಪ್ಯಾಕ್ ಆಗಿರುವಂಥದ್ದು ಸ್ಕೂಟರ್ ಇದು ಟೆಸರಾಕ್ಟ್ ಅಂದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಇದು ಈ ಒಂದು ಸ್ಕೂಟರ್ನ ಪ್ರಮುಖವಾಗಿರುವಂಥ ವಿಷಯಗಳು. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಹೇಳಿದ್ರೆ one point four five lakhs ex ಶೋರೂಮಲ್ಲಿ ನಮಗೆ ಒಂದು ಸ್ಕೂಟರ್ ಸಿಗುತ್ತೆ. ಸೊ ಯೂಶ್ವಲಿ ಇಷ್ಟೊಂದು ಫೀಚರ್ ಪ್ಯಾಕ್ ಆಗಿರುವಂತಹ ಸ್ಕೂಟರ್ ಎಲ್ಲ ನೋಡೋದಾದ್ರೆ ನಮಗೆ ಏನಿಲ್ಲ ಅಂದ್ರೆ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರೆ ಅಂದ್ರೆ ಎರಡು ಲಕ್ಷ ಇರ್ಬೋದು ಅಂತ. ಬಟ್ ಈ ಒಂದು ಸ್ಕೂಟರ್ ನಮಗೆ one point four five lakhs ex ಶೋರೂಮಲ್ಲಿ ಸಿಗ್ತಾ ಇದೆ. ಆ್ಯಂಡ್ ನೀವು ಬೇಕಾದ್ರೆ ಇದನ್ನ ಬುಕ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಇಯರ್ನ ಫಸ್ಟ್ ಕ್ವಾರ್ಟರಲ್ಲಿ ಈ ಒಂದು ಸ್ಕೂಟರ್ನ ಡೆಲಿವರಿ ಕೂಡ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಮುಂದಿನ ವರ್ಷ ಆ ಒಂದು ಜಾನ್ವರಿಯಿಂದ ಏಪ್ರಿಲ್ ಅಥವಾ ಮಾರ್ಚ್ ಆ ಒಂದು ಟೈಮ್ ಏನಿದೆ ಆ ಒಂದು ಟೈಮಲ್ಲಿ ಇದರ ಡೆಲಿವರಿನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ಒನ್ಸ್ ಇದು ಬಂತು ಅಂದ್ರೆ ರೋಡ್ ತುಂಬಾ ಇದೇ ಸ್ಕೂಟರ್ಸ್ ಇರುತ್ತೆ, ಬೇಕಾದ್ರೆ ನೀವು ನೋಡ್ಬೋದು. ಸೊ ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ನಿಮಗೆ ಇದರಲ್ಲಿ ಯಾವ ಫೀಚರ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.